Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಫಸ್ಟ್ ಟೈಮ್ ಇದೆ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನಿಮ್ಮ ಆಗಸ್ಟ್ ಮಂತಲ್ಲಿ ಯಾವೆಲ್ಲ ಬದಲಾವಣೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು topic, how is your August ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದಕ್ಕೆ ನಿಮಗೆ ಈಸಿ ಆಗಲಿ ಅಂತ ನಾನಿಲ್ಲಿ ಡೇಟ್ ಆಫ್ ಬರ್ತ್ ಇಟ್ಟಿದ್ದೀನಿ, ಕ್ರಿಸ್ಟಲ್ ಇಟ್ಟಿದ್ದೀನಿ, ರಾಶಿ ಇಟ್ಟಿದ್ದೀನಿ. ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಚೂಸ್ ಮಾಡ್ಕೋಬಹುದು. Number 1 red jasper bracelet, ತುಲಾ ರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ. ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ 1ನ ಚೂಸ್ ಮಾಡಿ. Number 2 tiger eye crystal bracelet ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅಂದರೆ ನಂಬರ್ 2ನ ಚೂಸ್ ಮಾಡಿ. ಧನಸ್ಸು ರಾಶಿ, ಕುಂಭರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ. ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಂಬರ್ 2ನ ಚೂಸ್ ಮಾಡಿ. Number 3 green aventurine bracelet, ಮೇಷರಾಶಿ, ಸಿಂಹರಾಶಿ, ಮೀನರಾಶಿ, ಮಿಥುನ ರಾಶಿ ನಿಮ್ಮದಾಗಿದ್ದರೆ ಪೈಲ್ ನಂಬರ್ 3 ಈ ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿದರೆ ಈ ಒಂದು ನಂಬರ್ 3ನ ಚೂಸ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number 1 red ಜಾಸ್ಪರ್ನ ನೀವು ಚೂಸ್ ಮಾಡಿದ್ದೀರಾ. ಸೊ ಪೈಲ್ ನಂಬರ್ 1 ಈ ರಾಶಿ ಮತ್ತು ಈ ಡೇಟ್ ಆಫ್ ಬರ್ತ್ನ ನೀವು ಚೂಸ್ ಮಾಡಿದರೆ ಮೊದಲಿಗೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಆಗಸ್ಟ್ ಮಂತ್. ಆಗಸ್ಟ್ ಮಂತಲ್ಲಿ ದೇವಸ್ಥಾನಗಳಿಗೆ ನೀವು ವಿಸಿಟ್ ಮಾಡ್ತಾ ಇದ್ದೀರಾ, ಜೊತೆಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಿದೆ ನಿಮ್ಮಲ್ಲಿ. ಮತ್ತು ಲಾಸ್ಟ್ ಅಕ್ಟೋಬರಿಂದನೂ ನೀವು ಯಾವುದೋ ಒಂದನ್ನು ತುಂಬ ಪವರ್ಫುಲ್ಲಾಗಿ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಬಟ್ ಅದಾಗ್ತಾ ಇಲ್ಲ. ಅದಕ್ಕೆ ಬೇಕಾದ ಕರೆಕ್ಟಿವ್ ಆ್ಯಕ್ಷನ್ನ ನೀವು ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಏನು ಗೊತ್ತಾ, ನೀವು ಹಾಗೆ ಆಗುತ್ತೆ ಅಂತ ತುಂಬ ಬಿಲೀವ್ ಮಾಡಿದ್ದೀರಾ, ಬಟ್ ಯಾಕೋ ಅದ್ರ ಬಗ್ಗೆ ನಿಮ್ಮ ಪ್ರಯತ್ನ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನು ಬರುತ್ತೆ ಕಾರ್ಡ್ಸಲ್ಲಿ.
Already ನಾನು ಕಾರ್ಡ್ ಶಫಲ್ ಮಾಡಿ ಇಟ್ಟಿದ್ದೀನಿ. Four of Cups, Tower, Ace of Pentacles, Soulmate, Desk, Great happiness, someone going out of your life, okay, death. So pile number 1, August ಮಂತಲ್ಲಿ ನಾನು ನಿಮ್ಗೆ ಹೇಳ್ದಂಗೆ ಯಾವುದೋ ಒಂದು ವಿಷಯದ ಬಗ್ಗೆ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಆಸಕ್ತಿ ಕಳ್ಕೊತಾ ಇದ್ದೀರಾ. ಮತ್ತೆ ಹೇಳ್ತೀನಿ, ಎಷ್ಟೋ ಜನಕ್ಕೆ ಕರೆಕ್ಟಾದ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಗೊತ್ತಿಲ್ಲ, ಹಾಗಾಗಿ ಅವರು ಪದೇ ಪದೇ ಫೇಲ್ ಆಗ್ತಾ ಇದ್ದಾರೆ, ಪದೇ ಪದೇ ಪ್ರಯತ್ನ ಮಾಡಿ ಫೇಲ್ ಆಗ್ತಾ ಇದ್ದಾರೆ. ನಿಮಗೇನಾದರೂ ನಿಮಗೆ ಟೆಕ್ನಿಕಲ್ ಮ್ಯಾನಿಫೆಸ್ಟೇಷನ್ ಕಲ್ತ್ಕೋಬೇಕು ಅಂದರೆ ಆಗಸ್ಟ್ 1ರಿಂದ ನಾನು ಬ್ಯಾಚ್ನ ಶುರು ಮಾಡ್ತಾ ಇದ್ದೀನಿ. ಪ್ರೈಸ್ ಬಂದು 4999 ಆಗಿರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ಸೊ ಪೈಲ್ ನಂಬರ್ 1, ನಿಮಗೆ ಈ ಒಂದು ಆಗಸ್ಟ್ ಮಂತಲ್ಲಿ ಅತಿ ಹೆಚ್ಚು ಬೇಜಾರಾಗುವಂಥದ್ದು, ಮನಸ್ತಾಪ ಆಗುವಂಥದ್ದು, ಅಥವಾ ನನಗೆ ಟೈಮ್ ಸಾಕಾಗ್ತಾ ಇಲ್ಲ, ನಾನೇನೋ ಪ್ರೂವ್ ಮಾಡಬೇಕನ್ನುವಂಥದ್ದು. ಇನ್ನು ಕೆಲವೊಬ್ಬರು ಇಲ್ಲಿ ಲವ್ ಮಾಡಿದ್ದೀರಾ, ಮನೆಯಲ್ಲಿ ಮ್ಯಾರೇಜ್ ವಿಷಯವಾಗಿ ನೀವು ಡಿಸ್ಕಸ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನೋ ಅನ್ನುವಂಥ ಆನ್ಸರ್ ಬರ್ತಾ ಇದೆ. ಇನ್ನು ಯಾರೆಲ್ಲ ಈಗಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ, ಇದರಲ್ಲಿ ನಿಮಗೆಲ್ಲೋ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ, ಅಥವಾ ನಿಮ್ಮ ಎನರ್ಜಿ ಮ್ಯಾಚ್ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಅನಿಸುತ್ತೆ. ಆಗಸ್ಟ್ ಮಂತಲ್ಲಿ ನೀವು ಮೆಡಿಟೇಷನ್ ಅಥವಾ ಯಾವುದಾದ್ರೂ ಮಾಡಲಿಟಿನ ಕಲಿತಾ ಇದ್ದೀರಾ, ನಿಮ್ಮ ಥರ್ಡ್ I heal ಆಗ್ತಾ ಇದೆ, ಥರ್ಡ್ I ಚಕ್ರ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು ನೀವು. ಜೊತೆಗೆ ನಿಮ್ಮ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಹೀಲ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಕಾನ್ಫಿಡೆನ್ಸ್ ಏನೋ ಇದೆ ಇವಾಗ ನಿಮಗೆ. ಇಷ್ಟು ದಿನ ನಿಮಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಏನಾಗುತ್ತೋ ಲೈಫಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ರಿ. ಆದರೆ ಇವಾಗ ನಿಮ್ಮ ಹತ್ರ ಕಾನ್ಫಿಡೆನ್ಸ್ ಬಂದಿದೆ, ಆದರೆ ರಿಸೋರ್ಸಸ್ ಇಲ್ಲ, ಅಥವಾ ಹಣ ಇಲ್ಲ, ಅಥವಾ ಸಪೋರ್ಟ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆಗಸ್ಟ್ ಮಂತಲ್ಲಿ ನೀವೇನಾದರೂ ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಾಯಿದ್ರೆ, ಗೌರ್ಮೆಂಟ್ ಜಾಬ್ ಆಸೆ ನಿಮ್ಮಲ್ಲಿ ಇದ್ದರೆ, ಆಗಸ್ಟ್ ಮಂತಲ್ಲಿ ನೀವೇನಾದರೂ ಎಕ್ಸಾಮ್ ಅಟೆಂಡ್ ಮಾಡ್ತಿದ್ರೆ ಗೌರ್ಮೆಂಟ್ ಜಾಬ್ಗೆ ನೀವು ಪಾಸ್ ಆಗ್ತಾ ಇದ್ದೀರಾ ಅಥವಾ ಆ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ಓದೋ ಮಕ್ಕಳಿಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ನಿಮಗೆ ವಿದ್ಯಾಭ್ಯಾಸದಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಆಗಸ್ಟ್ ಮಂತಲ್ಲಿ ಗಣೇಶ ಚತುರ್ಥಿ ಬರ್ತಿದೆ, ಅವತ್ತಿನ ದಿನ ನಾನು ಚಾರ್ಜ್ ಮಾಡೋ ಕೊಡುವಂತಹ ಬ್ರಾಸ್ಲೆಟ್ ಮತ್ತು ಪೆಂಡೆಂಟ್ಗಳನ್ನ ಯೂಸ್ ಮಾಡಿ, that is going to help you. ಇನ್ನು ಕೆಲವೊಂದು ಲೈಫಲ್ಲಿ ಏನಾಗ್ತಿದೆ ಅಂದರೆ ನಿಮ್ಮಿಬ್ಬರ ಅಂದರೆ ಹಸ್ಬೆಂಡ್ ವೈಫ್ ಅಥವಾ ಪಾರ್ಟ್ನರ್ಸ್ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಮುಂಚೆ ಎಲ್ಲ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾಯಿದ್ರಿ, ಇವಾಗ ತುಂಬ ಆರ್ಗ್ಯೂ ಮಾಡ್ತಾ ಇದ್ದೀರಾ. ಇನ್ನು ಕೆಲವೊಬ್ಬರು ಲೈಫಲ್ಲಿ ನಿಮ್ಮ ಪಾಸ್ಟಿಂದ ಯಾರೋ ಒಬ್ಬರು ಮತ್ತೆ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಇದು ನಿಮ್ಮ ಎಕ್ಸ್ ಆಗಿರಬಹುದು, ಅಥವಾ ಯಾರನ್ನು ನೀವು ಬೇಡ ಅಂತ ಜೀವನದಿಂದ ಮಾತನ್ನು ಬಿಟ್ಟಿದ್ದೀರೋ ಅವ್ರು ನಿಮ್ಮ ಲೈಫಲ್ಲಿ ಮತ್ತೆ ಬಂದು ಡಿಸ್ಟರ್ಬ್ ಮಾಡುವಂಥದ್ದಿದೆ. Be careful. ಇಲ್ಲಿ ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ ಯಾವುದಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ನೆಗೆಟಿವ್ ಎನರ್ಜಿ ಅಂತ ಅನ್ನಿಸ್ತಾ ಇದೆ ನನಗೆ. Because ಇಲ್ಲಿ ಎರಡು ಸತಿ ಡೆತ್ ಟವರ್ ಕಾರ್ಡ್ ಬಂದಿರೋದ್ರಿಂದ ನಿಮಗೇನಾದರೂ ಹಾಗೆ ಅನ್ನಿಸ್ತಾ ಇದೆ ಅಂದರೆ ದಯವಿಟ್ಟು ಬ್ಲ್ಯಾಕ್ ಟರ್ಮಲಿನ ಅಥವಾ ಸುಲೇಮಾನಿ ಹಕ್ಕಿಕ್ ಇದೆರಡು ಬ್ರಾಸ್ಲೆಟ್ ತುಂಬ ಒಳ್ಳೆಯದು, ಅದನ್ನು ಯೂಸ್ ಮಾಡಿ. Because already ನನಗೆ ನಿಮ್ಮ ಬಾಡಿ ಎಫೆಕ್ಟೆಡ್ ಆಗಿರೋದು ಕಾಣಿಸ್ತಾ ಇದೆ. ಇಲ್ಲಿ ಬಾಡಿ ಪೇಯ್ನ್ ಆಗಿರಬಹುದು, ಹೇರ್ ಫಾಲ್ ಆಗಿರಬಹುದು, ಲೇಸಿನೆಸ್ ಆಗಿರಬಹುದು, ಅಥವಾ ನಿಮ್ಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತ ಈ ಥರ ಅನ್ನಿಸ್ತಾ ಇದೆ ಅಂದರೆ ಸಮ್ ನೆಗೆಟಿವ್ ಎನರ್ಜಿ ನಿಮಗೆ ಹಾವಿಯಾಗಿದೆ ಅಂತ ಅರ್ಥ. ಇದ್ರ ಬಗ್ಗೆ ಆಗಸ್ಟ್ ಮಂತಲ್ಲಿ ನೀವು ಆ್ಯಕ್ಷನ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. Thank you pile number 1. Hello pile number 2, ಈ ರಾಶಿಯವರು ನಿಮ್ಮದಾಗಿದ್ದರೆ, ನೀವೇನಾದರೂ ಟೈಗರ್ I ಬ್ರಾಸ್ಲೆಟ್ನೇ ಚೂಸ್ ಮಾಡಿದರೆ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೋಡೋಣ ಆಗಸ್ಟ್ ಮಂತ್ ಹೇಗಿದೆ. Judgment, Seven of Pentacles, again Six of Pentacles, okay, 6, 7, Judgment, okay. Protected from negative forces, very good. Bridge, fair woman, pleasure seeker, renewal. Okay, thank you. Pile number 2, August ಮಂತಲ್ಲಿ ಯಾವುದಾದ್ರೂ ಹೊಸ ವ್ಯಕ್ತಿಗೆ ನೀವು ಪರಿಚಯ ಮಾಡ್ಕೋತಾ ಇದ್ದೀರಾ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತಾ ಇದ್ದಾರೆ. ಮತ್ತೆ ಹೇಳ್ತೀನಿ, ಇದು ಪ್ರೀತಿ ಪ್ರೇಮ ಒಂದೇ ಅಲ್ಲ, ಮೇ ಬಿ ಬಿಸ್ನೆಸ್ ಪಾರ್ಟ್ನರ್ ಆಗಿ ಬರಬಹುದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿ ಬರಬಹುದು, ಅಥವಾ ಹೊಸ ಬರ್ತ್ ಚೈಲ್ಡ್ ಆಗಬಹುದು. ಈ ಥರ ಚಾನ್ಸಸ್ ಇದೆ. ಇದರಿಂದ ನಿಮಗೆ ತುಂಬ ಖುಷಿ ಸಿಗ್ತಾ ಇದೆ ಆಗಸ್ಟ್ ಮಂತಲ್ಲಿ. ಅಥವಾ ಯಾವುದಾದ್ರೂ ಪಾರ್ಟಿ, ಬರ್ಡೇ ಪಾರ್ಟಿ, ಅಥವಾ ನೀವು ಹೊರಗಡೆ ಹೋದಾಗ ಯಾವುದಾದ್ರೂ ಒಂದು ವ್ಯಕ್ತಿಯ ಪರಿಚಯ ಆದಮೇಲೆ ನಿಮಗೊಂಥರ ಹೊಸ ಅನುಭವ, ಅಂದರೆ ತುಂಬ ದಿನಗಳ ನಂತರ ಈ ಥರದೊಂದು ಸೋಲ್ಮೇಟ್ ಅಥವಾ ಆ ಥರ ಕನೆಕ್ಷನ್ ನನಗಾಗಿದೆ ಅನ್ನೋವಂಥ ಫೀಲು. ಪೈಲ್ ನಂಬರ್ 2, ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ, ನೆಗೆಟಿವ್ ಎನರ್ಜಿ ನಿಮ್ಮನ್ನು ಟಚ್ ಮಾಡೋದಕ್ಕೂ ಆಗೋದಿಲ್ಲ ಪೈಲ್ ನಂಬರ್ 2. ಯಾಕಂದರೆ ಮೇ ಬಿ ನೀವು ಆಲ್ರೆಡಿ ಟೈಗರ್ I bracelet ಅಥವಾ ಬ್ಲ್ಯಾಕ್ ಟರ್ಮಲಿನ ಯೂಸ್ ಮಾಡ್ತಾ ಇರಬಹುದು. ಜೊತೆಗೆ ತುಂಬ ಜನ ಇಲ್ಲಿ ಸೆವೆನ್ ಚಕ್ರ ಪ್ರಾಕ್ಟಿಷನರ್ ಇದ್ದೀರಾ, ನೀವು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀರಾ, ಹಾಗಾಗಿ ನಿಮಗೆ ಅಷ್ಟಾಗಿ ನೆಗೆಟಿವ್ ಏನೂ ಎಫೆಕ್ಟ್ ಆಗ್ತಾ ಇಲ್ಲ. ಇನ್ನು ಆಗಸ್ಟ್ ಮಂತ್ ನಿಮ್ಮ ಹಣ ಕೂಡಿಟ್ಟಿದ್ದೀರಾ, ಆದರೆ ಅದನ್ನು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ತುಂಬ ಯೋಚನೆ ಮಾಡ್ತಿದ್ದೀರಾ. ಅಥವಾ ನಾನು ಈ ಹಣನ ಖರ್ಚು ಮಾಡಿಬಿಟ್ರೆ ಮತ್ತೆ ನನ್ನ ಹತ್ರ ಹಣ ಬರುತ್ತಾ, ಈ ಥರ ನೆಗೆಟಿವ್ ಥಾಟ್ಸ್ ತುಂಬ ನಿಮಗೆ ಕಾಡ್ತಾ ಇದೆ. ಮೇ ಬಿ ಕೋರ್ಟ್ ಕಚೇರಿ ವಿಷಯವಾಗಿ ಯಾವುದೋ ಒಂದು ನಿರ್ಣಯ ನಿಮಗೆ ಸಿಗತ್ತೆ, ಕೋರ್ಟ್ ವಿಷಯವಾಗಿ ಸಕ್ಸಸ್ ನಿಮಗೆ ಸಿಗುತ್ತೆ.
ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಯಾವುದಾದ್ರೂ ಫಂಕ್ಷನ್ ಅಥವಾ ಪಾರ್ಟಿನ ನೀವು ಅಟೆಂಡ್ ಮಾಡ್ತಾ ಇದ್ದೀರಾ. ಇಲ್ಲಿ ಟ್ರಿಪ್ಸ್ ಅಥವಾ ಟ್ರಾವೆಲಿಂಗ್ ಇದೆ. ನನಗಿಲ್ಲಿ ಬ್ರಿಡ್ಜ್ ಏನು ಚಾನಲ್ ಆಗ್ತಿದೆ ಅಂದರೆ ಹೊನ್ನಾವರ ಬ್ರಿಡ್ಜು, ಆಮೇಲೆ ಮಡಿಕೇರಿ ಗ್ಲಾಸ್ ಬ್ರಿಡ್ಜು, ಆಮೇಲೆ ಈವನ್ ಅಬ್ರಾಡ್ ಟ್ರಿಪ್ಸ್, ಈ ಥರ ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಫೋಟೋ ತಕ್ಕೊಳ್ಳೋವಂಥದ್ದು. ಓಕೆ, ಆ ಥರ. ಆ್ಯಂಡ್ ಮೇ ಬಿ ನೀವು ಬೇರೆ ಊರಿಗೆ ಟ್ರಾವೆಲ್ ಮಾಡ್ತಿರೋದ್ರಿಂದನೂ ಊರಿಂದ ಊರಿಗೆ ಹೋಗಬೇಕಾದ್ರೆ ಹೊಳೆ ಬರುತ್ತೆ, ಅಲ್ಲಿ ಬ್ರಿಡ್ಜ್ ಬರುತ್ತೆ. ನನಗೆ ಆ ಥರ ಪ್ಲೇಸಸ್ ತುಂಬ ಇಷ್ಟ. ಈವನ್ ಮಂತ್ರಾಲಯಕ್ಕೆ ಹೋಗಬೇಕಾದ್ರೂ ಸಿಗುತ್ತೆ ಆ ಥರ. You are crossing some bridge. ಅದು ನೆಕ್ಸ್ಟ್ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರುವ ಅಂಥ ಬದಲಾವಣೆ ಬರ್ತಾ ಇದೆ. ನೀವು ಅಂದ್ಕೊಂಡಿರ್ಬೋದು, ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದೀನಿ, ನಾನು ಆ್ಯಕ್ಟಿಂಗ್ ಮಾತ್ರ ಮಾಡ್ತೀನಿ ಅಂತ. ಬಟ್ ಇವಾಗ ನಿಮಗೆ ಚಾನ್ಸ್ ಸಿಗ್ತಾ ಇರೋದು ಡ್ಯಾನ್ಸರ್ ಆಗಿ. ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಈಗ ನೀವು ಅಂದ್ಕೊಂಡಿರ್ತೀರ, ನಾನು ಫೈನಾನ್ಸ್ ಓದಿದ್ದೀನಿ, ನನಗೆ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಕೆಲಸ ಸಿಗತ್ತೆ, ನಾನು ಅದರಲ್ಲಿ ಮುಂದುವರಿತೀನಿ ಅಂತ. ಬಟ್ ನಿಮಗೆ ಡ್ರಾಯಿಂಗ್ ಟೀಚರಾಗಿ ಕೆಲಸ ಸಿಕ್ಕತ್ತೆ. ಏನು ಈ ಥರ ಒಂದು ಡ್ರಾಸ್ಟಿಕ್ ಚೇಂಜ್ ನಿಮ್ಮ ಜೀವನದಲ್ಲಿ ಬರ್ತಿದೆ. ನೀವು ಆ ಚೇಂಜನ್ನ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ನಿಮ್ಮನ್ನು ನೀವು ಇಲ್ಲಿ ನೋಡ್ಬೋದು, ಎರಡು ಕೈ ಈ ಥರ ಮೇಲೆ ಹಿಂಗೆ ತೋರಿಸ್ತಾ ಇರೋದು, ಪ್ಲಸ್ ಈ ಕೈ ನೋಡಿ ಹಿಂಗಿರುವಂಥದ್ದು. ಯಾವಾಗ ರಿಸೀವಿಂಗ್ ಹ್ಯಾಂಡಲ್ಲಿ ನೀವು ಯೋಚನೆ ಮಾಡ್ತಾ ಇರ್ತೀರೋ, ಇಲ್ಲಿ ನೋಡ್ಬೋದು ಎರಡು ಹ್ಯಾಂಡ್ ಈ ರೀತಿ ಇದೆ. ಸೊ ನೀವು ರಿಸೀವಿಂಗ್ ಟೈಮಲ್ಲಿ ಯೋಚನೆ ಮಾಡ್ತಾ ಇದ್ದರೆ ರಿಸೀವ್ ಆದಮೇಲೆ ಅದನ್ನು ಬಳಸ್ಕೊಳ್ಳೋಕ್ಕಾಗೋದಿಲ್ಲ. ಸೊ ದಯವಿಟ್ಟು ಅದರ ಬಗ್ಗೆ ಯೋಚನೆ ಮಾಡಿ. ಮತ್ತು you are protected ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮೇ ಬಿ ನಿಮ್ಗೆ ಆಲ್ರೆಡಿ ಒಂದು ಹಿಂಟ್ ಸಿಕ್ಕಿತ್ತು, ಅಥವಾ ನಿಮಗೇ ನಿಮ್ಮ ನಾಲೆಡ್ಜಿಂದನೇ ನಾನು ನನ್ನನ್ನು ಪ್ರೊಟೆಕ್ಟೆಡ್ ಆಗಿ ಇಟ್ಕೋಬೇಕು. ಮೇ ಬಿ 7 ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡೋದು, ಕ್ರಿಸ್ಟಲ್ಸ್ನ ಯೂಸ್ ಮಾಡೋದು, ಇದರಿಂದ ನೀವು ನಿಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ಇಟ್ಕೊಂಡಿದ್ದೀರ ಆಗಸ್ಟ್ ಮಂತ್. ಆಗಸ್ಟ್ 1 ನಾನು ಮ್ಯಾನಿಫೆಸ್ಟೇಷನ್ ಕೋರ್ಸ್ನ ಶುರು ಮಾಡಿದ್ದೀನಿ. 5000 ರುಪೀಸ್ ಪ್ರೈಸ್ ಇರುತ್ತೆ, 10 ಡೇಸ್ ಕೋರ್ಸ್ ಇರುತ್ತೆ. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇದರಲ್ಲಿ ಪವರ್ಫುಲ್ ಟೆಕ್ನಿಕ್ಸ್ನ ನಾನು ಹೇಳ್ಕೊಡ್ತೀನಿ. ನೀವು ನಿಮ್ಮ ಜೀವನದಲ್ಲಿ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. 10 ಡೇಸ್ ಕ್ಲಾಸ್ ಇರುತ್ತೆ, 5000 ಪ್ರೈಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಇದು ನನ್ನ ವಾಟ್ಸಪ್ ನಂಬರ್. ಪೈಲ್ ನಂಬರ್ 2 ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number 3 green aventurine ನೀವು ಚೂಸ್ ಮಾಡಿದ್ರಾ? ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದೆಯಾ ಅಥವಾ ಈ ರಾಶಿಯಲ್ಲಿ ನಿಮ್ಮದು ಬರ್ತಾ ಇದೆಯಾ? ಸೊ ಪೈಲ್ ನಂಬರ್ 3 ನೀವು ಚೂಸ್ ಮಾಡಿದರೆ ಇದು ನಿಮ್ಮ ರೀಡಿಂಗ್. ಮನಿ ವಿಚಾರವಾಗಿ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ತುಂಬ ಹಾರ್ಡ್ ವರ್ಕಿಂಗ್ ಮಾಡುವಂಥ ವ್ಯಕ್ತಿಗಳು, ಯಾವಾಗಲೂ ಚಟುವಟಿಕೆಯಿಂದ ಇರುವಂಥ ವ್ಯಕ್ತಿಗಳು, ಬೇರೆಯವ್ರ ಜೊತೆ ಖುಷಿಯಾಗಿರುವಂಥ ವ್ಯಕ್ತಿಗಳು. ಯಾಕೋ ನಿಮಗೆ ಕಾನ್ಫಿಡೆನ್ಸ್ ಸಾಕಾಗ್ತಾ ಇಲ್ಲ, ಬೇಜಾರಾಗ್ತಿದೆ. ಸ್ಪೆಷಲಿ ಮನಿ ರಿಲೇಟೆಡಲ್ಲಿ ಎಲ್ಲೋ ನಿಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ. ನಿಜವಾಗ್ಲೂ ಹಾಗೆ ಅನ್ನಿಸ್ತಾ ಇದ್ದರೆ You have to correct your manifestation. ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ನ ಸ್ಟ್ರಾಂಗ್ ಮಾಡ್ಕೊಬೇಕು. ನಿಮ್ಮ ಮನಿ ರಿಲೇಟೆಡ್ ವಿಷಯದಲ್ಲಿ ಫ್ರೀಡಮ್ ಸಿಗಬೇಕು ಅಂದರೆ ಆಗಸ್ಟ್ 1ರಿಂದ 10 ಡೇಸ್ ಮ್ಯಾನಿಫೆಸ್ಟೇಷನ್ ಕೋರ್ಸ್ನ ನಾನು ಶುರು ಮಾಡ್ತಾ ಇದ್ದೀನಿ. 5,000 ರುಪೀಸ್ ಪ್ರೈಸ್ ಇರುತ್ತೆ. ಇದು ನನ್ನ ವಾಟ್ಸಪ್ ನಂಬರ್. ನಿಮಗೇನಾದರೂ ಜಾಯಿನ್ ಆಗಬೇಕು ಈ ಒಂದು ಪವರ್ಫುಲ್ ಟೆಕ್ನಿಕ್ನ ಕಲಿಯೋದಕ್ಕೆ ಅಂತಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಡೈಲಿ 1 ಅವರ್ ಇರುತ್ತೆ, 10 ಡೇಸ್ ಕೋರ್ಸ್. ಓಕೆ, ನೋಡೋಣ ನಿಮ್ಮ ಆಗಸ್ಟ್ ಮಂತ್ ಹೇಗಿದೆ. Nine of Wands, King of Swords, Five of Swords, Joy, super, Barrel, Archway, Butterfly and room. Pile number 3, very very good news ನಿಮಗೆ. ಆಗಸ್ಟ್ ಮಂತಲ್ಲಿ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರೂ ಪ್ರಾಪರ್ಟಿನ ಫೈನಲೈಸ್ ಮಾಡ್ತಾ ಇದ್ದೀರಾ. ಆಲ್ರೆಡಿ ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡಿದರೆ ಅದಕ್ಕೆ ಇಂಟೀರಿಯರ್ ಮಾಡಿಸ್ತಾ ಇದ್ದೀರಾ ಏನೋ ಆಗಸ್ಟ್ ಮಂತ್. ಆಗಸ್ಟ್ ಮಂತಲ್ಲಿ ತುಂಬ ಖುಷಿಯಾಗಿರುವಂಥದ್ದು, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಇದೆ. ಇದಕ್ಕೆ ಇರ್ಬೋದು ನಿಮಗೆ ಹಣದ ವಿಚಾರವಾಗಿ ಭಯ ಆಗ್ತಾ ಇರುವಂಥದ್ದು. ಯಾಕಂದರೆ ಆಗಸ್ಟ್ ಮಂತಲ್ಲಿ ನೀವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀರಾ, ಶಾಪಿಂಗ್, ದೇವಸ್ಥಾನಕ್ಕೆ ಹೋಗೋದು, ಹಬ್ಬಗಳು, ಇದು ಎಲ್ಲದನ್ನು ಪ್ಲ್ಯಾನ್ ಮಾಡಿರೋದ್ರಿಂದ ಸ್ವಲ್ಪ ನಿಮಗೆ ಡಿಫಿಕಲ್ಟಿ ಅನ್ನಿಸ್ತಾ ಇದೆ ಮನಿ ಮ್ಯಾನೇಜ್ಮೆಂಟ್. ನಿಮ್ಮ ಲೈಫಲ್ಲಿ ಹೊಸ ಬಿಗಿನಿಂಗ್ ಬರ್ತಾ ಇದೆ, ಹೊಸ ಚೇಂಜಸ್ ಬರ್ತಾ ಇದೆ, ಹೊಸ ಏನಂತಾರೆ ಮೇ ಬಿ ನಿಮ್ಮ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋವಂಥದ್ದು, ಹೇರ್ ಕಲರ್ ಮಾಡ್ಕೊಳ್ಳೋವಂಥದ್ದು, ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಗಾರ್ಡನಲ್ಲಿ ಹೊಸ ಹೊಸ ಫ್ಲವರ್ಸ್ ಬಿಟ್ಟಿರುತ್ತೆ ಅದರದ್ದು ಫೋಟೋಗಳನ್ನು ನೀವು ಅಪ್ಲೋಡ್ ಮಾಡುವಂಥದ್ದು, ಅಥವಾ ಬಟರ್ಫ್ಲೈಸ್ ನೋಡ್ತಾ ಇರ್ತೀರ ಜಾಸ್ತಿ. ಯಾಕಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಆನ್ the way ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಹೊಸದೇನಲ್ಲ. ಯಾಕಂದರೆ ನೀವು ತುಂಬ ಚೇಂಜಸ್ನ ನೋಡಿದ್ದೀರಾ. ಬಟ್ ಆಗಸ್ಟ್ ಮಂತಲ್ಲಿ ತುಂಬ ಖುಷಿಯಾದ ಬದಲಾವಣೆಗಳನ್ನು ನೋಡ್ತಾ ಇದ್ದೀರಾ. ನಿಮ್ಮ ಪಾರ್ಟ್ನರಿಂದ ಗಿಫ್ಟ್ ಸಿಗುವಂಥದ್ದು, ಅಥವಾ ನಿಮ್ಮ ತಂದೆ ತಾಯಿಯಿಂದ ಗಿಫ್ಟ್ ಸಿಗುವಂಥದ್ದು, ನಿಮ್ಮ ಪ್ರೀತಿ ಪಾತ್ರರಿಂದ ನಿಮಗೇನಾದರೂ ಗಿಫ್ಟ್ ಸಿಗುವಂಥದ್ದು ಚಾನ್ಸಸ್ ಇದೆ. ನಿಮ್ಮ ರೂಮನ್ನ ನೀವು ಡೆಕೋರೇಟ್ ಮಾಡ್ತಾ ಇದ್ದೀರಾ, ಮೇ ಬಿ ವಿಷನ್ ಬೋರ್ಡ್ನ ಇಟ್ಕೊಳ್ಳೋವಂಥದ್ದು. ಆಮೇಲೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಆಯಾಮ ಶುರುವಾಗ್ತಾ ಇದೆ. ಮೇ ಬಿ ನಿಮ್ಮ ತಗೊಳ್ಳುವಂಥ ಡಿಸಿಷನ್ನಿಂದ ನಿಮ್ಮ ಥಿಂಕಿಂಗ್ ಚೇಂಜ್ ಆಗ್ತಿರಬಹುದು, ಅಥವಾ ನಿಮ್ಮ ಬಿಹೇವಿಯರಿಂದ ನಿಮ್ಮ ಫ್ರೆಂಡ್ ಸರ್ಕಲ್ಸ್ ಚೇಂಜ್ ಆಗ್ತಿರಬಹುದು, ಅಥವಾ ಒಂದಷ್ಟು ಜನನ ನೀವು ಬೇಕಂತಲೇ ದೂರ ಮಾಡ್ತಾ ಇದ್ದೀರಾ. ಯಾಕಂದರೆ ಅವರು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಹಾಯ ಮಾಡ್ತಾ ಇಲ್ಲ. ನೀವು ನಿಮ್ಮ ಮಾತಿನ ಮೇಲೆ ಮತ್ತು ಕೆಲಸದ ಮೇಲೆ ಗಮನ ಹರಿಸಿ. ಯಾಕಂದರೆ ಆಗಸ್ಟ್ ಮಂತಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ.
ಸ್ಪೆಷಲಿ ಯಾರ್ಯಾರು ಸ್ಟಡೀಸ್ ಮಾಡ್ತಾ ಇದ್ದೀರಾ, ಓದ್ತಾ ಇದ್ದೀರಾ, ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಗೌರ್ಮೆಂಟ್ ಎಕ್ಸಾಮ್ಸ್ಗೆ, ಸ್ವಲ್ಪ ನಿಮ್ಮ ಮನಸ್ಸು ಚಂಚಲ ಆಗುವಂಥದ್ದಿದೆ ಆಗಸ್ಟ್ ಮಂತಲ್ಲಿ. ಕಂಟ್ರೋಲ್ಡ್ ವೇಯಲ್ಲಿ ಇದ್ದರೆ ತುಂಬ ಒಳ್ಳೆಯದು. ಇಲ್ಲಿ ಏನಾದರೂ ನಿಮಗೆ ಬ್ಯಾಡ್ ಹ್ಯಾಬಿಟ್ಸ್, ನಾನು ಇದನ್ನು ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳೋದಲ್ಲ, ಅಂದರೆ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಎಂಜಾಯ್ ಮಾಡುವಂಥದ್ದು, ಟ್ರಿಪ್ಸಿಗೆ ಹೋಗುವಂಥದ್ದು ಫೈನ್. ಬಟ್ ಆಗಸ್ಟ್ ಮಂತಲ್ಲಿ ಖರ್ಚಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ಕೊಂಡ್ಬಿಡ್ತೀರಾ ಅಂತ ಅನಿಸುತ್ತೆ. ನಾನು ಖರ್ಚು ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಆಮೇಲೆ ನಿಮಗೆ ಫೀಲ್ ಆಗುತ್ತೆ, ಇಲ್ಲ ನಾನು ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು, ಇಷ್ಟು ಸೇವ್ ಮಾಡಬೇಕಿತ್ತು ಅಂತ. ಸೊ ಪ್ಲ್ಯಾನ್ ವೈಸ್ಲಿ, ಯಾಕಂದರೆ ನೀವು ನಿಮ್ಗೆ ಏನು ಇಷ್ಟನೋ ಅದನ್ನು ಮಾಡುವಂಥ ವ್ಯಕ್ತಿಗಳು. ಸಡನ್ನಾಗಿ ನೀವು ಡಿಸಿಷನ್ಸ್ನ ತಗೋತೀರಾ. ಹಾಗಾಗಿ ತುಂಬ ದಿನಗಳಿಂದ ನೀವು ಪ್ರಯತ್ನ ಪಡ್ತಾ ಇರುವಂಥ ವಿಷಯದಲ್ಲಿ ಸ್ಟಕ್ ಆಗಿದ್ದೀರಾ. ಅದೇ ಪ್ರಯತ್ನ ಪಡ್ತಾ ಇದ್ದೀರಾ, ಅದೇ ರೀತಿ ನೀವು ರಿಪೀಟೆಡ್ ಪ್ಯಾಟರ್ನ್ಸ್ನ ಫಾಲೋ ಮಾಡ್ತಾ ಇದ್ದೀರಾ. ಅದಕ್ಕೇ ಮೇ ಬಿ ಆ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ಫ್ರೂಷನ್ ಆಗ್ತಾ ಇಲ್ಲ, ಮ್ಯಾನಿಫೆಸ್ಟ್ ಆಗ್ತಾ ಇಲ್ಲ. ಒಂದು ವ್ಯಕ್ತಿಯಿಂದ ಏನಾದರೂ ತಡೆ ಬರುತ್ತೆ ನಿಮಗೆ, ಅಥವಾ ನೀವೇ ಪ್ರಯತ್ನ ಪಟ್ಟರು ಸಂದರ್ಭ ಕೂಡಿ ಬರ್ತಾ ಇಲ್ಲ ಅದಕ್ಕೆ. ಇದೆಲ್ಲ ಆಯಿತು ಅಂದರೆ ನಿಮಗೇನೆ ಅದರ ಮೇಲಿನ ಆಸಕ್ತಿ ಹೋಗಿರುತ್ತೆ. ಹೀಗಾಗಿ ಆ ಒಂದು ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ಫ್ರೂಷನ್ ಸಿಗ್ತಾ ಇಲ್ಲ. ಇನ್ನೇನು ಆ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತ ಅನಿಸುತ್ತೆ, ಮತ್ತೆ ನಿಮಗೆ ಬ್ಲಾಕೇಜ್ ಅಂತ ಅನಿಸುತ್ತೆ. ಹೌದು, ತುಂಬ ಜನ ಇಲ್ಲಿ ಪೈರೈಟ್ ಸ್ಟೋನ್ನ ಯೂಸ್ ಮಾಡ್ತಾ ಇರ್ತೀರಾ, ಕ್ರಿಸ್ಟಲ್ ಬ್ರಾಸ್ಲೆಟ್ನ ಮನಿ ಅಟ್ರಾಕ್ಷನಿಗೆ. ಕರೆಕ್ಟು. ಪೈರೈಟ್ ಬಂದು ಮನಿ ಸ್ಟೆಬಿಲಿಟಿಗೆ ಇರೋದು, ಗ್ರೀನ್ ಅವೆಂಚರಿನ್ ಬಂದು ಮನಿ ಫ್ಲೋ ಆಗೋದಕ್ಕಿರುವಂಥದ್ದು. ನೀವು ಇನ್ನೂ ಗ್ರೀನ್ ಅವೆಂಚರಿನ್ ಬ್ರಾಸ್ಲೆಟ್ ಯೂಸ್ ಮಾಡ್ತಿಲ್ಲ ಅಂದರೆ ಪ್ಲೀಸ್ ಯೂಸ್ ಮಾಡಿ, ಚೇಂಜಸ್ ನಿಮಗೆ ಗೊತ್ತಾಗತ್ತೆ. ಜೊತೆಗೆ ಎಷ್ಟೋ ವಿಷಯಗಳನ್ನು ನೀವು ಹೈಡ್ ಮಾಡಿ ಇಟ್ಕೋತೀರಾ, ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಆಗಸ್ಟ್ ಮಂತಲ್ಲಿ let go ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಆತ್ಮ, ನಿಮ್ಮ ಮನಸ್ಸಿನಿಂದ ವಿಷಯಗಳನ್ನು ಎಷ್ಟು ಬೇಗ let go ಮಾಡ್ತೀರೋ ಅಷ್ಟು ಜಾಯ್ ನಿಮ್ಮ ಜೀವನದಲ್ಲಿ ಬರುತ್ತೆ, ಅಷ್ಟು ಬೆಳಕು ನಿಮ್ಮ ಜೀವನದಲ್ಲಿ ಬರುತ್ತೆ, ಅಷ್ಟು ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ. ಸ್ಪೆಷಲಿ ಲೇಡೀಸ್ ಇದನ್ನು ಯಾರು ನೋಡ್ತಿದ್ರು, ನಂಗೆ ಇಲ್ಲಿ ಮೈಸೂರು ಸಿಲ್ಕ್ ಅನ್ನುವಂಥದ್ದು ಚಾನಲ್ ಆಗ್ತಿದೆ. ಮೇ ಬಿ ಮೈಸೂರು ಸಿಲ್ಕ್ ಸೀರೆನ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಇನ್ನು ಆಗಸ್ಟ್ ಮಂತ್. ಜೊತೆಗೆ ನಿಮ್ಮ ಹಳೆ ಮನೆ ಏನಾದರೂ ಇದ್ದರೆ ಅದನ್ನು ಡೆಮಾಲಿಷ್ ಮಾಡಿ ಹೊಸದಾಗಿ ಕಟ್ಟುವಂಥದ್ದು, ಅಥವಾ some changes, tiles change ಮಾಡುವಂಥದ್ದು, ಪೇಂಟ್ ಚೇಂಜ್ ಮಾಡುವಂಥದ್ದು, ಈ ಥರದ್ದನ್ನು ಸಹ ನೀವು ಮಾಡ್ತಾ ಇದ್ದೀರಾ. ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಆಚರಣೆಗಳು ಪ್ಲಸ್ ನಿಮ್ಮ ಹೆಸರಲ್ಲಿ ಏನಾದರೂ ಪೂಜೆಗಳನ್ನು ಮಾಡಿಸುವಂಥದ್ದು, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಸೇರಿ ಈ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇದ್ದೀರಾ. ಜೊತೆಗೆ ಆಧ್ಯಾತ್ಮದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಬರ್ತಿದೆ ಇನ್ನು ಆಗಸ್ಟ್ ಮಂತ್. ನೀವು ಮುಂಚೆಯಿಂದನೂ ಆಧ್ಯಾತ್ಮದಲ್ಲಿ ಇಂಟ್ರೆಸ್ಟ್ ಇದ್ರೂ some action you are taking in August month. Thank you pile number 3. ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ನನ್ನ ಚಾನಲ್ನ ಫಾಲೋ ಮಾಡಿ. Thank you.